ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಅನಂತ ನಮನಗಳು. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. Bigg Boss ನವರು ಅಂದ್ರೆ ಕಲರ್ಸ್ ಕನ್ನಡದವರು ಈ ಜಂಟಿ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ, ಅಂದ್ರೆ ಈ ಜಂಟಿ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ನಮ್ಮ ಗಿಲ್ಲಿ ಮತ್ತು ಕಾವ್ಯ ಅವರ ಸಲುವಾಗಿನೇ ತಗೊಂಡು ಬಂದ್ರೇನೋ ಅನ್ನುವಂಥ ಅನುಮಾನ ನನಗೆ ಬಹಳ ದಿನಗಳಿಂದ ಬರ್ತಾ ಇದೆ. ಈ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಬಹಳ ದಿನಗಳಿಂದ ಕಾಯ್ತಾ ಇದ್ದೆ. ಇವತ್ತ ಕಲರ್ಸ್ ಕನ್ನಡದವರ ಪರಿಕಲ್ಪನೆ ಜಂಟಿ ಅನ್ನುವಂತಹದ್ದು, ಅಂದ್ರ ಇಬ್ಬರು ಕೂಡಿ ಹೋಗುದು, ಈ ಪರಿಕಲ್ಪನೆಯನ್ನ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ ಅವರನ್ನ ಜಂಟಿ ಮಾಡುವುದೇ ಮೂಲ ಉದ್ದೇಶ ಆಗಿತ್ತೇನೋ ಅಂತ ನನಗ ಡೌಟ್ ಇದೆ. ಗಿಲ್ಲಿ ಅವ್ರನ್ನ ಫೆಬ್ರವರಿ 2025ರಲ್ಲಿ ಸುಮಾರು ಒಂದು 5-6 ತಿಂಗಳ ಮುಂಚಿತವಾಗಿಯೇ ಕರೆಸಿಕೊಂಡು ಕಲರ್ಸ್ ಕನ್ನಡದವರು ಬಿಗ್ ಬಾಸ್ಗೆ ನಿಮ್ಮನ್ನ ನಾವು ಆಹ್ವಾನ ಮಾಡ್ತೀವಿ, ನಿಮಗೆ ಒಳ್ಳೆಯ ಸಂಭಾವನೆಯನ್ನು ಕೊಡ್ತೀವಿ, ನೀವು ನಿಮ್ಮ ಎಲ್ಲ ಸಾಮರ್ಥ್ಯವನ್ನ ಕಲೆಯನ್ನ ಪ್ರದರ್ಶನ ಮಾಡಿ ಬಿಗ್ ಬಾಸ್ಗೆ ಒಂದು ಒಳ್ಳೆಯ ಹೆಸರು ತರುವಂತಹ ಕೆಲಸ ನೀವು ಮಾಡಬೇಕು ಅನ್ನುವಂಥ ಮಾತನ್ನ, ಇದೇ ರೀತಿಯ ಮಾತುಗಳನ್ನ ಆಡಿತಾರ ಅಂತ ನನಗನ್ಸುತ್ತ. ಯಾಕಂದ್ರೆ ಕಲರ್ಸ್ ಕನ್ನಡದವರಿಗೆ ಗಿಲ್ಲಿಯವರ ಸಾಮರ್ಥ್ಯ ಏನು ಅನ್ನೋದು ಗೊತ್ತಾಗಿಬಿಟ್ಟಿತ್ತು. ಗಿಲ್ಲಿಯವರು ಮುಖ್ಯವಾಗಿ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದವರು. ಗಿಲ್ಲಿಯವರು ನಿರಾಡಂಬರ ಮನುಷ್ಯ. ಗಿಲ್ಲಿಯವರು ಹಾಸ್ಯವನ್ನ ತುಂಬಾ ನ್ಯಾಚುರಲ್ ಆಗಿ, ಗಿಲ್ಲಿಯವರ ಹಾಸ್ಯದಲ್ಲಿ ಎಲ್ಲೂ ಡಬಲ್ ಮೀನಿಂಗ್ ಇಲ್ಲ, ಕೀಳಮಟ್ಟದ ಹಾಸ್ಯ ಇಲ್ಲ. ಇನ್ನೇನು ಹುಡುಗಿಯರಿಗೆ ಒಂದಷ್ಟು ಎಂಟರ್ಟೈನ್ ಮಾಡುವಂತ ಸ್ವಭಾವ. ಬಟ್ ಅವರು ಯಾವುದೇ ಒಂದು ಕೀಳಮಟ್ಟದ ಒಂದಷ್ಟು ಹಾಸ್ಯಗಳನ್ನು ಮಾಡಲ್ಲ. ಸ್ವತಃ ಇವರ ಹಾಸ್ಯವನ್ನ ನೋಡಿ ನಮ್ಮ ಶಿವರಾಜ್ ಕುಮಾರ್ ಅವರು, ರವಿಚಂದ್ರನ್ ಅವರು, ರಚಿತಾ ಅವರು, ಎಷ್ಟು ಜನ, ರಕ್ಷಿತಾ ಅವರು, ಬಹಳ ಜನ, ಒಬ್ರಲ್ಲ ಇಬ್ರಲ್ಲ, ಎಲ್ರು ಮೆಚ್ಕೊಂಡಿದ್ದಾರೆ. ಬಹಳ ನೇರ, ನಿಷ್ಠುರ, ಸ್ಪಷ್ಟವಾದಂತಹ ವ್ಯಕ್ತಿ ನಮ್ಮ ಗಿಲ್ಲಿ ನಟ. ತಮ್ಮನ್ನ ತಾವು ಅಪಹಾಸ್ಯ ಮಾಡಿಕೊಳ್ಳುವುದಕ್ಕೂ ಕೂಡ ಅವರು ಹಿಂಜರಿಯುವುದಿಲ್ಲ. ಅವರ ಮನಸ್ಸಿನಲ್ಲಿ ಕಪಟತನ ಅನ್ನೋದು ಇಲ್ವೇ ಇಲ್ಲ ಅನ್ನೋದು ಅವರ ಆಚಾರ ವಿಚಾರ ನಡೆ ನುಡಿಗಳಿಂದ ಗೊತ್ತಾಗುತ್ತೆ. ಇಂಥ ಒಂದು ಒಳ್ಳೆಯ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ವ್ಯಕ್ತಿಯನ್ನ ಈ ಬಾರಿ ನಾವು ಬಿಗ್ ಬಾಸ್ಗೆ ತಗೊಂಡು ಬಂದಿವಿ ಅಂದ್ರೆ ಬಿಗ್ ಬಾಸ್ ಚಾನೆಲ್ ನಂಬರ್ 1 ಆಗುತ್ತೆ ಅನ್ನುವಂಥ ವಿಶ್ವಾಸದಿಂದ ಇವರನ್ನ ಬಿಗ್ ಬಾಸ್ಗೆ ಆಮಂತ್ರಣ ಮಾಡ್ತಾರ. ಕೆಲವರನ್ನ ಜಂಟಿ ಮಾಡಿ ಕಳಿಸ್ತಾರ. ಮಾಳು ಅವ್ರ ಜೊತೆ ಸ್ಪಂದನ ಅವರು, ಚಂದ್ರಪ್ರಭಾ ಅವ್ರ ಜೊತೆಗೆ <laughs> ಸತೀಶ್ ಅವರು, ಡಾಗ್ ಸತೀಶ್ ಅವರು, ಹೀಗೆ ಒಂದಷ್ಟು ಜನ ಜಂಟಿಯಾಗಿ ಹೋಗ್ತಾರ, ಒಂದಷ್ಟು ಜನ ಒಂಟಿಯಾಗಿ ಹೋಗ್ತಾರ. ಇಲ್ಲಿ ವಿಶೇಷವಾದದ್ದು ಏನಪ್ಪಾ ಅಂದ್ರ ಗಿಲ್ಲಿಯವರು ಮತ್ತು ಕಾವ್ಯ ಅವರು, ಇವರಿಬ್ರು ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿದವರು. ಇವರಿಬ್ರು ತಮ್ಮ ಪ್ರತಿಭೆಯನ್ನ ಕಾಯ್ದುಕೊಂಡು ಬಂದವರು. ನಡೆನುಡಿಗಳಲ್ಲಿ ಇಬ್ರು ಅಷ್ಟೇ ಸ್ಪಷ್ಟವಾಗಿರುವಂಥವ್ರು. ಇವರೇ ಹೇಗಲ್ಲಿ ಒಂದಾದ್ರು, ಇವರೇ ಅವರು ಅಲ್ಲಿ ಜಂಟಿ ಹೇಗಾದ್ರು. ಕಾವ್ಯ ಅವ್ರ ಜೊತೆ ಬೇರೆಯವ್ರನ್ನ ಜಂಟಿ ಮಾಡ್ಬೋದಾಗಿತ್ತು, ಕನ್ನಡ ಕಲರ್ಸ್ದವ್ರು ಮನಸ್ಸು ಮಾಡಿದ್ರೆ ಮಾಡ್ಬೋದಾಗಿತ್ತು, ಗಿಲ್ಲಿ ಅವ್ರನ್ನ ಬೇರೆದವ್ರ ಜೊತೆ ಮಾಡ್ಬೋದಾಗಿತ್ತು. ಆದ್ರೆ ನನ್ನ ತಿಳುವಳಿಕೆಯ ಪ್ರಕಾರ, <laughs> ನನ್ನ ಗೆಸ್ಸಿಂಗ್ ಪ್ರಕಾರ ಕಾವ್ಯ ಅವ್ರನ್ನ ಗಿಲ್ಲಿ ಅವ್ರನ್ನ ಒಂದ್ ಮಾಡ್ಬೇಕು. ಇವರಿಬ್ಬರನ್ನ ಒಂದ್ ಮಾಡಿದ್ರೆ ಒಂದಷ್ಟು ವಿಶೇಷವಾದಂತಹ ಪ್ರಚಾರ, ಪ್ರಸಿದ್ಧಿ, TRP ಎಲ್ಲ ಸಿಗುತ್ತೆ ನಮಗನ್ನುವಂತಹ ಒಂದು ಪಕ್ಕಾ ಭರವಸೆ ಕಲರ್ಸ್ನವ್ರಿಗಿತ್ತು ಅಂತ ನನಗನ್ಸುತ್ತ. ಅದಕ್ಕೋಸ್ಕರನೇ ಸುತ್ತೂ ಬಳಸಿ ಇವರಿಬ್ಬರನ್ನ ಒಂದು ಮಾಡೋ ಸಲುವಾಗಿನೇ ಒಂದಷ್ಟು ಪ್ಲಾನ್ಗಳನ್ನ ಮಾಡಿ ಡಾಗ್ ಸತೀಶ್ ಅವರು ಮತ್ತು ಕಾವ್ಯ ಅವರು ಕೂತಿರ್ತಾರ. <laughs> ಗಿಲ್ಲಿ ಅವರು ಬರ್ತಾರ. ಗಿಲ್ಲಿ ಅವರು ಒಳಗಡೆ ಬಂದಾಗ <laughs> ನೀವು ನಾಯಿ ತಗೋತೀರಾ ಅಂತ ಕೇಳ್ತಾರ ಗಿಲ್ಲಿ ಅವರಿಗೆ. ಗಿಲ್ಲಿ ಅವರು ಇಲ್ಲ ಅಣ್ಣ, ನಮ್ಮ ಬೀದಿ ಒಳಗ ಸಾಕಷ್ಟು ನಾಯಿಗಳದಾವ, ಮತ್ತೆಲ್ಲ ಅವಕ್ಕೆ ಖರ್ಚು ಮಾಡ್ಲಿ ಅಂತ ಹೇಳ್ತಾರ ಅವ್ರು. ಆಮೇಲೆ ನೀವೀಗ ಜಂಟಿ ಹೋಗ್ಬೇಕು, ಅಲ್ಲಿ ಇಬ್ರು ಕೂತಾರ, ಒಬ್ರು ಡಾಗ್ ಸತೀಶ್, ಇನ್ನೊಬ್ರು ಲೇಡಿ. ನೀವು ಇವರಿಬ್ಬರೊಳಗೆ ಯಾರನ್ನ ಆರಿಸಿ ಗೊತ್ತೀರಿ ಅಂತ ಹೇಳ್ತಾರ. ಈ ಜಂಟಿ ಮಾಡುವ ವಿಷಯ ಕಲರ್ಸ್ನವರು ಇಬ್ಬರಿಗೂ ಮುಂಚಿತವಾಗಿ ಸೂಚನೆ ಕೊಟ್ಟಿದ್ರ ಅಥವಾ ಕೇವಲ ಗಿಲ್ಲಿಯವರಿಗೆ ಈ ಬಗ್ಗೆ ಏನಾದ್ರೂ ಸೂಚನೆ ಕೊಟ್ಟಿದ್ರ, ಅಥವಾ ಇಬ್ಬರಿಗೂ ಸೂಚನೆ ಕೊಡದೇನೆ ಗಿಲ್ಲಿಯವರು ಗ್ಯಾರಂಟಿ ಒಬ್ಬ ಹುಡುಗಿಯನ್ನೇ ಆರಿಸ್ಕೋತಾರ ಅನ್ನೋ ಭರವಸೆ ಮೇಲೆ ತೀರ್ಮಾನ ಮಾಡಿದ್ರ? ಇದೆಲ್ಲ ಸ್ವಲ್ಪ ಅನುಮಾನಗಳು ಬರ್ತಾವ ನನಗ. ಗಿಲ್ಲಿಯವರು ಅಕಸ್ಮಾತ್ ಹುಡುಗಿ ಬ್ಯಾಡಪ್ಪ, ಸುಮ್ಮನೆ ಯಾಕ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ, ಜಂಟಿಯಾಗಿ ಅವ್ರನ್ನ ಕರ್ಕೊಂಡೋಗಿ ಡಾಗ್ ಸತೀಶ್ ಅವ್ರು ಇರ್ಲಿ ಅಂದ್ಬಿಟ್ಟಿದ್ರ ನಮ್ಮ ಕಲರ್ಸ್ ಕನ್ನಡದವರ ಎಲ್ಲಾ ಕಾನ್ಸೆಪ್ಟ್ ಏನಿತ್ತಲ್ಲ ಅವ್ರದ್ದು ಪರಿಕಲ್ಪನೆ, ಅದೆಲ್ಲ ನುಚ್ಚು ನೂರಾಗಿ ಹೋಗ್ಬಿಡ್ತಿತ್ತು. ಅದಕ್ಕೆ ನನಗೇನ್ ಅನ್ಸುತ್ತಂದ್ರ ಗಿಲ್ಲಿಯವರಿಗೆ ಮುಂಚಿತವಾಗಿ ಮುನ್ಸೂಚನೆ ಕೊಟ್ಟಿದ್ರೇನೋ ಅನ್ನುವಂಥ ಡೌಟ್ ಬರ್ತದ. ಒಂದು, ಗಿಲ್ಲಿ ಅವ್ರನ್ನ ಕೇಳಿದಾಗ ನೀವು ಯಾರನ್ನ ಆರಿಸ್ಕೊತೀರಿ ಅಂದಾಗ ಗಿಲ್ಲಿ ಅವರೇ ಹೇಳಿದ್ದಿದ್ದು, ದೂರದಲ್ಲಿದ್ರವರು ಅವ್ರು ಯಾರು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ, ಅವ್ರೇನ್ ಗೊತ್ತಾ ನಿಮಗಂತ ಕೇಳಿದಾಗ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಅಣ್ಣ, ನಾನು ಪರಿಚಯ ಮಾಡ್ಕೋತೀನಿ ಅಂತ ಹೇಳ್ತಾರ. ಹತ್ರಕ್ಕೆ ಹೋಗಿ ನೋಡಿದಾಗ ಕಾವ್ಯ ಅವರು ಈ ತರ ವಾರ್ನಿಂಗ್ ಮಾಡಿದವ್ರ ಗತೆ <laughs> ತೋರುಬೆರಳನ್ನ ತೋರಿಸಿ ಗಿಲ್ಲಿ ಅವರಿಗೆ ಈ ತರ ಸೂಚನೆ ಮಾಡ್ತಾರ. ಅಂದ್ರೆ ಕಾವ್ಯ ಅವರಿಗೆ ಗಿಲ್ಲಿ ಅವರು ಮುಂಚಿತವಾಗಿ ಪರಿಚಯ, ಅವರಿಬ್ಬರ ಸಂದರ್ಶನ ಕೂಡ ಟಿವಿ ಒಳಗೆ ಬಂದದ. ಆ ಸಂದರ್ಭದಲ್ಲೂ ಕೂಡ ಕಾವ್ಯ ಅವರು ಗಿಲ್ಲಿ ಅವರನ್ನ ಹೊಗಳಿದ್ದಾರೆ, ಅವರ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಗಳಿದ್ದಾರೆ. ಆದ್ರೆ ಒಂದೇನಂದ್ರೆ ಒಂದಷ್ಟು ಶಿಸ್ತು ಕಲಿಬೇಕು, ಡಿಸಿಪ್ಲಿನ್ ಕಲಿಬೇಕು ಗಿಲ್ಲಿ ಅವರು ಅಂತ ಅವರು ಅವರಿಗೆ ಸಜೆಷನ್ ಕೂಡ ಕೊಟ್ಟಿದ್ದಾರೆ. ಪರಿಚಯ ಇರೋದ್ರಿಂದ ಗಿಲ್ಲಿ ಅವರು ಕಾವ್ಯ ಅವರನ್ನ ಆರಿಸಿಕೊಂಡಾಗ ಕಾವ್ಯ ಅವರಿಗೂ ಗೊತ್ತು ಗಿಲ್ಲಿ ನನ್ನನ್ನೇ ಆರಿಸಿಗೊತ್ತಾನಂತ.
ಅವರ ಒಂದು ಜಂಟಿ ಇಡೀ ಕರ್ನಾಟಕದೊಳಗ ಒಂದು ದೊಡ್ಡ ಹೆಸರನ್ನ ತಂದು ಕೊಡ್ತು. ಅವರಿಬ್ರು ಅಷ್ಟೇ ಆಕ್ಟಿವ್ ಆಗಿರುವವರು, ಒಳ್ಳೆಯ ಕಲಾವಿದರು, ಒಳ್ಳೆಯ ನೃತ್ಯಗಾರರು, ತಿಳುವಳಿಕೆ ಇದ್ದವರು ಇಬ್ರು ಕೂಡ. ಗಿಲ್ಲಿ ಅವರ ಹತ್ರ ಡಿಸಿಪ್ಲಿನ್ ಇಲ್ಲ, ಆದ್ರೆ ಒಳ್ಳೆಯತನ ಅದ. ಕಾವ್ಯ ಅವ್ರ ಹತ್ರ ಡಿಸಿಪ್ಲಿನ್ ಅದ, ಒಳ್ಳೆತನನೂ ಅದ. ಕೊನೆಗೊಂಚೂರು ಅವರು ಅದನ್ನ ಕಳ್ಕೊಂಡ್ರು ಅಂತ ಅನ್ಸುತ್ತೆ. ಇರ್ಲಿ, ಪರವಾಗಿಲ್ಲ. ಅಂತೂ ಈ ಕಾವ್ಯ ಮತ್ತು ಗಿಲ್ಲಿ ಅವ್ರನ್ನ ಜಂಟಿ ಮಾಡುವುದು ಉದ್ದೇಶ ಇಟ್ಟುಕೊಂಡೇ ಕಲರ್ಸ್ನವರು ಈ ಜಂಟಿ ಅನ್ನುವಂತಹ ಪರಿಕಲ್ಪನೆಯನ್ನ, ಅಂದ್ರೆ ಕಾನ್ಸೆಪ್ಟ್ ಅನ್ನು ತಗೊಂಡು ಬಂದಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ನಿಜವಾಗ್ಲೂ ಅವರ ಜಾಣತನವನ್ನ ಮೆಚ್ಚಲೇಬೇಕು ನಾವು. ಇವರಿಬ್ರು ಸೇರಿದ್ರಿಂದ, ಇವರಿಬ್ರು ಇದ್ದದ್ರಿಂದ ಈ 12ನೇ ಸೀಸನ್ ಬಹಳ ಪ್ರಸಿದ್ಧಿಯನ್ನು ಪಡೀತು, ಜನಪ್ರಿಯತೆಯನ್ನು ಪಡೀತು ಅನ್ನುವಂತ ಮಾತನ್ನ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅನ್ನುವಂತ ಮಾತನ್ನ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್.